ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಕಚೇರಿಯ ಸಾರಿಗೆ ಹಣ ಲೂಟಿ, ತಪ್ಪು ಲೆಕ್ಕ ಬರೆದು ಬಿಲ್, ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ಸಾನ್ವಿ ನ್ಯೂಸ್ಗೆ ಸ್ವಾಗತ. ಹುಣಸೂರು ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳ ಕಚೇರಿಯ ಸಾರಿಗೆ ವ್ಯವಸ್ಥೆಯಲ್ಲಿ ಭ್ರಷ್ಟತನ ತಾಂಡವವಾಡುತ್ತಿದೆ. ಅಧಿಕಾರಿಯ ಓಡಾಟಕ್ಕೆ ಬಳಸುತ್ತಿರುವ ಖಾಸಗಿ ವಾಹನ ವ್ಯವಸ್ಥೆಯಲ್ಲಿ ಪ್ರತಿ ತಿಂಗಳು ಸಾವಿರಾರು ರುಗಳು ದುರುಪಯೋಗವಾಗಿದೆ. ತಪ್ಪು ಲೆಕ್ಕ ಬರೆದು ಸರ್ಕಾರದ ಬೊಕ್ಕಸಕ್ಕೆ ಕನ್ನ ಹಾಕಲಾಗುತ್ತಿದೆ. ಮೇಲ್ನೋಟಕ್ಕೆ ಲೋಪ ಕಂಡು ಬಂದರೂ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವುದು ಸಾಕಷ್ಟು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಸುಕನ್ಯರವರ ಓಡಾಟಕ್ಕೆ ಸರ್ಕಾರದ ವತಿಯಿಂದ ಯಾವುದೇ ವಾಹನ ವ್ಯವಸ್ಥೆ ಮಾಡಿಲ್ಲ. ಹೀಗಾಗಿ ಖಾಸಗಿ ವಾಹನ ಪಡೆದು ಓಡಾಡುತ್ತಿದ್ದಾರೆ. ಅಧಿಕಾರಿ 10 ಕಿಲೋಮೀಟರ್ ಓಡಾಡಿದ್ರೆ ಲೆಕ್ಕದಲ್ಲಿ 20 ಕಿಲೋಮೀಟರ್ ಓಡಾಡಿದಂತೆ ಬರೆಯಲಾಗುತ್ತಿದೆ. ಕೇವಲ 1 ಕಿಲೋಮೀಟರ್ ಇರುವ ಪಕ್ಕದ ಕಚೇರಿಗೆ ಭೇಟಿ ನೀಡಿದ ಬಾಬ್ತು 10 ಕಿಲೋಮೀಟರ್ ಓಡಾಡಿದಂತೆ ದಾಖಲಿಸಲಾಗಿದೆ. ಅಕ್ಕಪಕ್ಕದ ಗ್ರಾಮಗಳಿಗೆ ತೆರಳಲು ಸುಮಾರು 10 ಕಿಲೋಮೀಟರ್ ಅಂತರಕ್ಕೆ 30ರಿಂದ 40 ಕಿಲೋಮೀಟರ್ ದಾಖಲಿಸಲಾಗಿದೆ. ಹುಣಸೂರಿನಿಂದ ಮೈಸೂರಿನ ಡಿಸಿ ಕಚೇರಿಗೆ ಭೇಟಿ ನೀಡಲು 150 ಕಿಲೋಮೀಟರ್ ದಾಖಲಿಸಲಾಗಿದೆ. ಹೀಗೆ ಸಾಕಷ್ಟು ಸ್ಥಳಗಳ ಭೇಟಿ ವಿಚಾರದಲ್ಲಿ ತಪ್ಪು ಲೆಕ್ಕ ತೋರಿಸಲಾಗಿದೆ. ಪ್ರತಿ ತಿಂಗಳು ಸಹ ಇದೇ ಲೆಕ್ಕದ ಪ್ರಕಾರ ಬಿಲ್ ಪಾವತಿಯಾಗಿರುವುದಾಗಿ ತಿಳಿದು ಬಂದಿದೆ. ಈ ಬಗ್ಗೆ ಕಾರಿನ ಚಾಲಕನನ್ನು ಪ್ರಶ್ನಿಸಿದಾಗ ತಬ್ಬಿಬ್ಬಾಗಿದ್ದಾನೆ. ಅಧಿಕಾರಿಗಳು ಹೇಳಿದಂತೆ ಲೆಕ್ಕ ಬರೆದಿರುವುದಾಗಿ ತಿಳಿಸಿ ಅಚ್ಚರಿ ಮೂಡಿಸಿದ್ದಾನೆ. ಅಧಿಕಾರಿಗಳೇ ಈ ಭ್ರಷ್ಟತನದಲ್ಲಿ ಭಾಗಿಯಾಗಿರುವ ಸಂದೇಹವಿದೆ. ಖಾಸಗಿ ವಾಹನದಲ್ಲಿ ಓಡಾಡಿ ತಪ್ಪು ಲೆಕ್ಕ ಬರೆದು ದುಪ್ಪಟ್ಟು ಹಣ ಲಪಟಾಯಿಸಿ ಸರ್ಕಾರದ ಬೊಕ್ಕಸಕ್ಕೆ ಕನ್ನ ಹಾಕುತ್ತಿದ್ದರೂ ಅಧಿಕಾರಿಗಳು ಕ್ಯಾರೆ ಎನ್ನದೆ ಕಣ್ಮುಚ್ಚಿ ಕುಳಿತಿದ್ದಾರೆ. ಇಂತಹವರ ಮೇಲೆ ಕಠಿಣ ಕ್ರಮ ಇಲ್ಲವೇ?
ಮಾಡ್ತೀವಿ ಸರ್.
ಕೊಡಿ ಮೇಡಮ್ ಹತ್ರ ಯಾಕೆ ಹೋಗುತ್ತೆ?
ಮತ್ತು ಕಾರ್ ಲೆಡ್ಜರ್ ಮೇಡಮ್ ಹತ್ರ ಹೆಂಗೆ ಬರುತ್ತೆ? ಕಾರ್ ಹತ್ರ ಇರಬೇಕಲ್ವಾ? ಕಾರ್ ಇದೆಯಲ್ಲ ಇಲ್ಲಿನೇ.
ಹಾಗಾದರೆ ಕಾರ್ನ ನಾನು ತೊಗೊಂಡು ಹೋಗ್ತೀನಿ, ನನಗೂ ಕೊಡಿ, ನಾನು ಲೆಡ್ಜರ್ ಮೇಂಟೈನ್ ಮಾಡ್ತೀನಿ.
ಸರ್, ನಮಗೆ ಮೇಡಮ್ ಮಾಹಿತಿ
ಹಾಂ ಮಾಡಿ ಮೇಡಮ್ ಮಾಹಿತಿ ಕೊಟ್ಟಾದ್ಮೇಲೆ ನೀವು ನನಗೆ ಕೊಡೋದಾ? ಕಾರ್ ಲೆಡ್ಜರ್ ಕೊಡಿ ಸರ್. ಅಷ್ಟು ನಿಮಗೆ ಕೇಳ್ತಾ ಇದ್ದೀನಿ, ಬೇರೆ ಏನಾದ್ರು ಕೇಳ್ತಿದ್ದೀನ ತಮಗೆ?
ಸರ್, ಮೇಡಮ್ ಕೇಳಬೇಕು ಸರ್ ಅದು.
ಮತ್ತು ಮೇಡಮ್ ಹತ್ರ ಇದೆ ಅಂದ್ರಿ,
ಅದೇ ಮೇಡಮ್ ತೆಗೆ ಇದೆ ಸರ್, ಮೇಡಮ್ ತೆಗೆ ಕೇಳಬೇಕು, ಅವ್ರ ತೆಗೆ
ತೋರಿಸಿ ಈಗ ನನಗೆ, ತೋರಿಸಿ ಈಗ.
ಅದು ಹೆಂಗೆ ಅವ್ರ ಮನೆಗೆ ತೊಗೊಂಡೋಗ್ತಾರೆ?
ಇದು ಡಿಪಾರ್ಟ್ಮೆಂಟಾ ಇಲ್ಲ ಇದು ಅವ್ರ ಸ್ವಂತ ಮನೇನಾ ತೊಗೊಂಡೋಗೋದಕ್ಕೆ?
ಇದೆಯಾ ಆ ಥರ? ತೊಗೊಂಡೋಗ್ಬೋದು ಆ ಥರ?
ನೀವು ಕೇಳ್ತಾರಂಗೆ ಆನ್ಸರ್ ಕೊಡೋಣ ಅಲ್ಲ ರೀ.
ಇಲ್ಲ, ಅವ್ರ ಬೀರು ಅಲ್ಲ, ಬೀರುಲಿ ಸರ್, ಅವ್ರ ಬೀರುಲಿ ಸರ್.
ನಿಮ್ಮ ಇದು ಆಫೀಸ್ ತಾನೆ, ಸರ್ಕಾರಿ ಆಫೀಸ್ ತಾನೆ, ಹಾಂ ಇದು ಡಿಪಾರ್ಟ್ಮೆಂಟ್ ತಾನೆ, ಅದೇಂಗೆ ಮನೆ ತೊಗೊಂಡೋಗೋಕೆ ಸಾಧ್ಯ ಇದೆ?
ಮನೆ ತಗೋಗಿಲ್ಲ ಸರ್, ಆ ಬೀರು ಅಲ್ಲ, ಬೀರು
ಅವ್ರಿಗೆ ಹೆಂಗೆ ಪರ್ಮಿಷನ್ ಇದೆ ನೀವು ಕೊಡೋದಕ್ಕೆ?
ಈಗ ಕಾರ್ ಬಂದಿದೆಯಲ್ಲ, ಮತ್ತೆ
ನಾವು ಕೇಳ್ತಿರೋದು ಕೊಡಿ ಸ್ವಾಮಿ ಸರ್, ನಾವು ಕೇಳ್ತಿರೋದು ಕೊಡಿ
ಅಲ್ಲ, ಬೀರುಲಿ ಇದೆ ಸರ್.
ಡ್ರೈವರ್ ಕರೀರಿ.
ಸರ್. ಆಗ್ತಿಲ್ಲ ನಿಮ್ಮಿಂದ.
ನಾವು ಯಾವ 2018ರಿಂದನೂ ನಾವು ಏನು ಕಾರ್ದೇನು ಬರೆದಿಲ್ಲ ಸರ್.
ಹಾಂ, ಯಾರು ಬರೀತಿರೋದು?
ಹ್ಞೂ. ಯಾರು ಬರೀತಾರ ಯಾರು?
ಅವರು ಪ್ರತಿ ತಿಂಗಳು ಓಡಿಸಿರೋದನ್ನ ಲಾಗ್ ಬುಕ್ ತಂದು ಕೊಡ್ತಾರೆ.
ಹಾಂ,
ಅದನ್ನ ನಾವು ಬಿಲ್ ಮಾಡ್ತೀವಿ ಸರ್, ಎಷ್ಟು ಕಿಲೋಮೀಟ್ರ್ ಓಡಿರುತ್ತೆ ಅವರೇ ತಂದು.
ಯಾರು ತಂದು ಕೊಡೋ ಡ್ರೈವರಾ? ಅದು ಫೋನ್ ಮಾಡ್ಬಿಡ್ತಾರೆ ಕೇಳಿ, ಅಲ್ಲಿ ಕಾರವ್ರು ಇದ್ದಾರೆ.
ಕಮಿಷನ್ ಪಡೀತಿದ್ಯಾ? ಮತ್ತು ಇಲ್ಲ ಅಂದಮೇಲೆ ಸರ್ಕಾರದ ಸಾಕು, ಯಾಕೆ ಜಾಸ್ತಿ ಬರೀತಿದ್ಯಾ?
ನಿಂದು ಏನೇನು ಪೇಮೆಂಟ್ ಬರುತ್ತೆ ಆದರೂ ಜಾಸ್ತಿ ಯಾಕೆ ಬರೆಯೋದು ಅಲ್ವಾ? ಅದು ಎಷ್ಟೇ ಆಗಲಿ, 10,000 ಆಗಲಿ, 20,000 ಆಗಲಿ, 30 ಆಗಲಿ, 40 ಆಗಲಿ, ಪೇಮೆಂಟ್ ಕರೆಕ್ಟಾಗಿ ಬರ್ತಿದೆಯಾ? ಏನು ಸಮಸ್ಯೆ ಇಲ್ಲಲ್ವಾ?
ಇವಾಗ 2 ತಿಂಗಳಿಂದ ಬಂದಿಲ್ಲ ಸರ್.
2 ತಿಂಗಳಿಂದ ಏನಕ್ಕೆ?
ಅಲಾಟ್ಮೆಂಟ್ ಇಲ್ಲ ಬಂದಿಲ್ಲ.
ಸರ್ ಈಗ ಆಯಿತು ನೋಡಿ ಸರ್, ಮೇಡಮ್ ಬರ್ತಾರೆ.
ಮಾಡ್ತೀವಿ.
ನೀವೊಂದು ಇಟ್ಕೋಬೇಕಲ್ಲ.
ಇದು ಅದೇ ಕೊಟ್ಟಿರೋದು.
ಹಾಂ, ನಾನು ಅದನ್ನೇ ಕೇಳ್ತಾ ಇದ್ದೀನಿ.
ಹೌ, ಅದಂಗೆ ಮತ್ತೆ ನೀವು
ಅದೆಲ್ಲ ಮೇಡಮ್ ಹತ್ರ ಕೊಟ್ಟಿದ್ದೀರಾ?
ಅಲ್ಲ
ಹಳೇದು ಹಳೆ ಬುಕ್ಕು
ಇವತ್ತು ಅಪ್ಡೇಟ್ ಮಾಡಬೇಕಲ್ಲ ನೀವು.
ಸರ್, ನೀವು ಹೆಂಗೆ ಸರ್ ಮೇಡಮ್ ಕೊಡೋದಕ್ಕೆ ಸಾಧ್ಯ?
ಸರ್.
ನಿಮ್ಮ ಕಾರಲ್ಲಿ ನೀವು ಮೇಂಟೈನ್ ಮಾಡಬೇಕು ಹೊರತು ಬೇರೆ ಹೆಂಗೆ ಮಾಡ್ಬೇಕು ಕೊಡೋದಕ್ಕೆ ಸಾಧ್ಯ?
ನಮ್ಮದು ಒಂದು ವರ್ಷದ್ದು ನಾನು ಫುಲ್ ಬರೆದ್ಬಿಟ್ಟು ಕೊಟ್ಟೆ. ಮೊದಲು ಬೇರೆಯವ್ರು ಇದ್ರಲ್ಲ ಸರ್.
ಮೊದಲೇ ಬರ್ದ್ಬಿಡ್ತೀರಾ?
ಅಂದರೆ ಒಂದು ವರ್ಷದ್ದು ಹಂಗಾದ್ರೆ?
ಒಂದು ವರ್ಷ ಹಂಗಲ್ಲ ಸರ್, ತಿಂಗಳು ತಿಂಗಳು ಬರಿತೀವಲ್ಲ ಸರ್.
ಹಾಂ ಹಾಂ,
ಒಂದು ವರ್ಷದ್ದು ನಾನು ಹಳೆ ಬುಕ್ಕಲ್ಲಿ ಬರ್ಕೊಟ್ಟಿದ್ದೀನಿ. ಹೊಸ ಬುಕ್ಕು ನಮ್ಗೆ 2 ತಿಂಗ್ಳಿದ್ದು ಅಷ್ಟೇ ಬರ್ದಿರೋದು.
ಓಕೆ.
ಅದು ಮೇಡಮ್ ಬಂದಮೇಲೆ
ಅದು ಎರಡು ಅದೆಲ್ಲೈತೆ? 2 ತಿಂಗಳಿಂದ ಬರ್ತಿರೋದು.
ಹಳೆ ಬುಕ್ಕು ಸರ್ ಕಂಪ್ಲೀಟ್ ಆಗಿರೋದು ಅಂತ.
ಕಂಪ್ಲೀಟ್ ಆಗಿರೋದು ಹಳೆ ಬುಕ್ಕು ಅದು.
ಹೊಸ ಬುಕ್ ಎಲ್ಲಿದೆ?